ಗುಡ್ ಮಾರ್ನಿಂಗ್, ನಾನು udupa Properties Karnataka. ಇದು ಬಂದು highway ಮೈಸೂರು ಟು ಮಲೆ ಮಹದೇಶ್ವರ ಬೆಟ್ಟ, M M Hills highway ಇದು. ಈ ರೋಡ್ಗೆ ಅಡ್ಜಸ್ಟ್ ಆಗಿರ್ತಕ್ಕಂಥ ಒಂದು ಎಂಬತ್ತು ಎಕರೆ ಜಾಗ ರೆಡಿ ಇದೆ. ಇದು ಬಂದು ಇಲ್ಲಿಂದ ಜಸ್ಟ್ ಒಂದು ಕಿಲೋಮೀಟ್ರ್ ಒಂದು ದೊಡ್ಡ ವಿಲೇಜ್ ಬರುತ್ತೆ. ಈ highwayಗೆ ಅಡ್ಜಸ್ಟೆಂಟ್ ಆಗಿರ್ತಕ್ಕಂಥ ಲ್ಯಾಂಡ್ ಇದು. ಸುತ್ತ ಫೆನ್ಸಿಂಗ್ ಮಾಡಿದರೆ ಹದ್ದುಬಸ್ತಾಗಿದೆ. ಸೆಲ್ಫ್ ಪರ್ಚೇಸಿಂಗ್ ಪ್ರಾಪರ್ಟಿ, ಸ್ವಯಾರ್ಜಿತ. highwayಗೆ ಅಡ್ಜಸ್ಟೆಂಟ್ ಆಗಿರ್ತಕ್ಕಂಥ ಲ್ಯಾಂಡು ಕಮರ್ಷಿಯಲ್ ಆಗಿ Layout ಮಾಡ್ಬೋದು, ರೆಸಿಡೆನ್ಷಿಯಲ್ Layout ಮಾಡ್ಬೋದು. ಪಕ್ಕದಲ್ಲಿ ಒಂದು ಕಿಲೋಮೀಟರ್ ದೊಡ್ಡ ವಿಲೇಜ್ ಐತೆ, ಒಂದು ಕಿಲೋಮೀಟರ್ ದೂರದಲ್ಲಿ ದೊಡ್ಡ ವಿಲೇಜ್ ಇದೆ. Layout ಮಾಡಿದ್ರೆ ಸೈಟು ಪರಿವರ್ತನೆಯಾಗಿ ಸೇಲ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಮತ್ತು ಲ್ಯಾಂಡು ಲ್ಯಾಂಡ್ಸ್ಕೇಪ್ ತುಂಬ ಚೆನ್ನಾಗಿದೆ, ಲೆವೆಲ್ ಆಗಿದೆ, ಎಲ್ಲೂ ಕೂಡ ಏರುಪೇರಿಲ್ಲ. ಮತ್ತು ಲ್ಯಾಂಡು ಸ್ಕ್ವೇರ್ ಆಗಿ ರೆಕ್ಟ್ಯಾಂಗಲ್ ಶೇಪಲ್ಲಿ ಬರುತ್ತೆ. ಮತ್ತು highwayಗೆ ಸರಿಸುಮಾರು ಒಂದು ತೌಸಂಡ್ ಫೀಟ್ ಬರುತ್ತೆ. ಈ ರೋಡ್ ಆಕ್ಸೆಸ್ ಇದೆಯಲ್ಲ, ಈ ರೋಡ್ ಆಕ್ಸೆಸ್ಗೆ ತೌಸಂಡ್ ಫೀಟ್ ಬರುತ್ತೆ. ಇದು Bengaluru ಗೆ ಸರಿಸುಮಾರು ಒನ್ ಸೆವೆಂಟಿ ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಗೆ ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ, ಒನ್ ತರ್ಟಿ ಕಿಲೋಮೀಟ್ರ್ ಆಗುತ್ತೆ. ಇದು ಹನೂರು ತಾಲೂಕಲ್ಲಿ ಬರ್ತಕ್ಕಂಥ ಲ್ಯಾಂಡ್ ಇದು. ಹನೂರ್ಗೊಂದು ತರ್ಟಿ ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ, Layout ಮಾಡ್ಬೋದು. ಪಕ್ಕದಲ್ಲಿ ದೊಡ್ಡ ವಿಲೇಜ್ ಇದೆ, ಜೊತೆಗೆ highway access ಹೊಂದಿರತಕ್ಕಂಥ ಪ್ರಾಪರ್ಟಿ ಮತ್ತು ಡಾಕ್ಯುಮೆಂಟಲ್ಲಿ ಕ್ಲಿಯರ್ ಆಗಿದೆ. ಸೊ ಎಲ್ಲ ರೀತಿ ಅನುಕೂಲವಾಗಿರ್ತಕ್ಕಂಥ ಲ್ಯಾಂಡ್ ಆದ್ರಿಂದ ಸೊ ಲೇಔಟನ್ನು ಮಾಡಿ ಹಾಟ್ ಕೇಕ್ ಥರ ಸೇಲ್ ಮಾಡ್ಬೋದು ಅಂತ ಲೋಕಲ್ ಅವ್ರು ಹೇಳ್ತಾರೆ.
ಡಾಕ್ಯುಮೆಂಟ್ ಕ್ಲಿಯರ್ ಇದೆ. ಜನರಲ್ಲು ಎಂಬತ್ತು ಎಕರೆ ಕೂಡ ಹದ್ದುಬಸ್ತಾಗಿ ಫೆನ್ಸಿಂಗ್ ಮಾಡ್ಕೊಂಡಿದ್ದಾರೆ. Self purchasing property self purchasing property ಇದು. ಈ ಲ್ಯಾಂಡ್ ಈ ಲ್ಯಾಂಡ್ ಅಡ್ಜಸೆಂಟಾಗಿ ಒಂದು ಸರ್ಕಾರಿ ಶಾಲೆ ಸಿಗುತ್ತೆ. ಆ ಸರ್ಕಾರಿ ಶಾಲೆ, ಸರ್ಕಾರಿ ಸ್ಕೂಲ್ ಆದಮೇಲೆ ವಿಲೇಜ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಲೇಔಟ್ ಮಾಡಿದ್ರೆ ಸೇಲ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಕಾಲ್ ಮಾಡಿ. ನಾನು Udupa, double nine zero one three two three four five six. Thank you.